ಸರ್ವಂ ಚಿತ್ತಮಾನಂದಪೂರ್ಣಂ.
ಈಗಾಗಲೇ ಮದುವೆ ವಿಚಾರ ಬಂದಾಗ ನಾವು ನೋಡೋಕ್ಕೋದ್ರೆ ಸಾಮಾನ್ಯವಾಗಿ 100ಕ್ಕೆ ಒಂದು ಪರ್ಸೆಂಟೇಜ್ ತಗೊಳಕ್ಕೋದ್ರೆ ಒಂದು 80 ಭಾಗದಷ್ಟು ಇಷ್ಟಪಟ್ಟು ಮದುವೆ ಆಗುವಂಥದ್ದೇ ಈಗಿನ ಒಂದು ರೀತಿಯಲ್ಲಿ ನಡೀತಾ ಇರುವಂಥದ್ದು ಮದುವೆ ವಿಚಾರ. ಆಗ ಹಿಂದಿನ ಕಾಲದಲ್ಲಿ ನಾವು ನೋಡೋಕ್ಕೋದ್ರೆ ಪ್ರೇಮ ವಿವಾಹ ಅಂತ ಹೇಳಿದ್ರೆ ಅದೇನೋ ತಪ್ಪೇನೋ ಅದೇನೋ ಸಮಸ್ಯೆನೋ ಅನ್ನುವಂಥದ್ದು ಆಗಿನ ಕಾಲದಲ್ಲಿ ಇತ್ತು. ಹಾಗೂ ಕೆಲವೊಂದು ಈ ಪ್ರೇಮ ವಿವಾಹ ಆಗಿರುವಂಥವ್ರು ನಾವು ನೋಡ್ತಾ ಇದ್ವಿ. ಅವಾಗೆಲ್ಲ ತಂದೆ ತಾಯಿನ ಹೆದರಿಸಿ ಮದುವೆ ಆಗೋಕ್ಕೂ ಹೋಗ್ತಾ ಇರಲಿಲ್ಲ. ಈಗೆಲ್ಲ ಕಾಮನ್ ಆಗಿಬಿಟ್ಟಿದೆ, ಎಲ್ಲೋ ಕೆಲಸ ಮಾಡ್ತಾ ಇರ್ತಾರೆ, ಅಲ್ಲಿ ಯಾರನ್ನೋ ಇಷ್ಟಪಟ್ಟಿರ್ತಾರೆ. ಈಗೆಲ್ಲ ಕ್ಯಾಸ್ಟ್ ಎಲ್ಲ ನೋಡ್ತಾ ಇಲ್ಲ. ಸಾಮಾನ್ಯವಾಗಿ ಇಷ್ಟ ಇದೆ, ಒಳ್ಳೆ ವ್ಯಕ್ತಿ ಹುಡುಗ ಅನ್ನುವಂಥದ್ದು ನೋಡಿ ವಿವಾಹ ಆಗಿರುವಂಥದ್ದು ನಾವು ನೋಡ್ತಾ ಇದ್ವಿ. ಮತ್ತು ಕೆಲವ್ರಿಗೆ ಏನಾಗುತ್ತೆ ಅಂದರೆ ಮದುವೆವರೆಗೂ ಬರುತ್ತೆ, ಇನ್ನೇನು ಮದುವೆ ವಿಚಾರದಲ್ಲಿ ಎಲ್ಲ ರೀತಿಯಲ್ಲಿ ಸಿದ್ಧತೆ ಇದೆ, ತಂದೆ ತಾಯಿಯೂ ಒಪ್ಕೊಂಡಿರ್ತಾರೆ. ಆದರೆ ಅಲ್ಲೆಲ್ಲೋ ಒಂದು ಕಡೆ ಹುಡುಗ ಹುಡುಗಿ ವಿಚಾರದಲ್ಲಿ ಕಿರಿಕಿರಿಯಾಗಿ ಬಿಟ್ಟೋಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ತಂದೆ ತಾಯಿ ಇಷ್ಟ ಇಲ್ದಿರ ಅವರ ಹತ್ರ ಮಾತನಾಡೋಕ್ಕಾಗ್ದಿರ ಇಷ್ಟಪಟ್ಟು ಕ್ಯಾನ್ಸಲ್ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇದು ಕೆಲವು ಗ್ರಹಗಳಲ್ಲಿ ಕೆಲವು ಕಾಂಬಿನೇಷನ್ಸಲ್ಲಿ ಜಾತಕ ಕೆಲವೊಂದು ನೋಡಿದಾಗ ಗೊತ್ತಾಗುತ್ತೆ, ಇವರು ಇಷ್ಟಪಡ್ತಾರೆ ಆದರೆ ಕ್ಯಾನ್ಸಲ್ ಆಗಿಬಿಡುತ್ತೆ, ಅದು ಮದುವೆ ಆಗಲ್ಲ ಅನ್ನುವಂಥದ್ದು. ಕೆಲವೊಂದು ಮದುವೆ ಆಗಿ ಬ್ರೇಕಪ್ ಆಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಈ ಮದುವೆ ವಿಚಾರದಲ್ಲಿ ಸಾಧಕ ಬಾಧಕಗಳು ಬಹಳಷ್ಟು ಇದ್ದಾವೆ. ನಾವು ಮೊದಲಿಗೆ ಪ್ರೇಮ ವಿವಾಹದ ವಿಚಾರದಲ್ಲಿ, ಇಷ್ಟಪಟ್ಟು ಮದುವೆ ಆಗುವಂಥ ವಿಚಾರದಲ್ಲಿ ಈ ಗ್ರಹಗಳು ಪ್ರಮುಖ ಪಾತ್ರ ವಹಿಸುತ್ತೆ. ಈ ಉದಾಹರಣೆಗೆ ಈ ಬುಧ, ಚಂದ್ರ ಮತ್ತು ಅದರ ಜೊತೆಗೆ ರಾಹು ಭಾಳ ಕಾಂಬಿನೇಷನ್ಸ್ ಇದೆ. ಯಾಕಂದರೆ ಬುಧನ ಕಾಂಬಿನೇಷನ್ಸಲ್ಲಿ ರಾಹು ಇರೋದಾಗಲಿ, ರಾಹು ಜೊತೆ ಏನಾದರೂ ಚಂದ್ರ ಕಾಂಬಿನೇಷನ್ಸ್ ಇದ್ರೇನೋ ಈ ಪ್ರೇಮ ವಿವಾಹಕ್ಕೆ ಒಳಗಾಗುವಂಥದ್ದಿರುತ್ತೆ. ಆದರೆ ಅದೇ ರೀತಿ ಗ್ರಹಗಳು ಹೇಗಿರುತ್ತೋ ಗ್ರಹಗಳ ಕಾಂಬಿನೇಷನ್ಸ್ ಅಂತ ತೆಗೆದುಕೊಳ್ಳುವಂಥದ್ದಿರುತ್ತೆ. ಈ ಉದಾಹರಣೆಗೆ ಮೊದಲಿಗೆ ಕೆಲವೊಂದು ಕಾಂಬಿನೇಷನ್ಸ್ ಇರುತ್ತೆ ನೋಡಿ. ಜಾತಕ ಏನು ಹೇಳುತ್ತೆ ಅಂತ ನಾವು ನೋಡ್ಬಿಡೋಣ. ಜಾತಕದಲ್ಲಿ ಸಾಮಾನ್ಯವಾಗಿ ಜಾತಕದ ಕುಂಡಲಿಯಲ್ಲಿ ಲಗ್ನಾಧಿಪತಿ ಸಪ್ತಮ ಸ್ಥಾನದಲ್ಲಿ ಇರೋದಾಗಲಿ ಅಥವಾ ಸಪ್ತಮಾಧಿಪತಿ ಲಗ್ನದಲ್ಲಿ ಏನಾದರೂ ಇತ್ತು ಅಂದ್ರೇನೋ ಅಂಥವ್ರಿಗೂ ಈ ಪ್ರೇಮ ವಿವಾಹ ಆಗುತ್ತೆ, ಇಷ್ಟಪಟ್ಟು ಮದುವೆ ಆಗುವಂಥದ್ದು ಅನ್ನುವಂಥದ್ದು ಕೆಲವು ಜಾತಕದಲ್ಲಿ ಇರುತ್ತೆ. ಇನ್ನು ಅದೇ ತದ್ವಿರುದ್ಧವಾಗಿ ಅಂದರೆ ಹೇಗೆ ಲಗ್ನಾಧಿಪತಿ ಪಂಚಮದಲ್ಲಾಗಲಿ ಅಥವಾ ಪಂಚಮಾಧಿಪತಿ ಅಂದರೆ ಪಂಚಮಾಧಿಪತಿ ಅಂತ ಹೇಳಿದ್ರೆ ಲಗ್ನದಿಂದ ನಾವು ಎಣಿಕೆ ಮಾಡಿದ್ರೆ ಐದನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲಿ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೂ ಇಷ್ಟಪಟ್ಟು ಮದುವೆ ಆಗ್ತಾರೆ ಅನ್ನುವಂಥದ್ದು ಜಾತಕದ ಕುಂಡಲಿ ಇಲ್ಲಿ ಇರುತ್ತೆ. ಇನ್ನೊಂದು ಕಾಂಬಿನೇಷನ್ಸ್ ಇದೆ. ಈ ರಾಶಿಗಳಂತ ನಾವು ನೋಡ್ತೇವೆ. ಈ ರಾಶಿಗಳಲ್ಲಿ ವೃಷಭ ರಾಶಿ, ಯಾಕಂದರೆ ವೃಷಭ ರಾಶಿ ಅಧಿಪತಿ ಯಾರು? ಶುಕ್ರ ಅಲ್ವೇ. ಅದೇ ರೀತಿ ಮಿಥುನ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿ, ಮಕರ ರಾಶಿ ಅತಿ ಬೇಗನೆ ಪ್ರೇಮ ವಿವಾಹಕ್ಕೆ ಒಳಗಾಗುವಂಥದ್ದು ರಾಶಿಗಳಾಗುತ್ತೆ. ಅದು ಎಲ್ಲರೂ ಆಗ್ತಾರೆ ಅಂತ ಹೇಳಲಿಕ್ಕಾಗಲ್ಲ, ಅದು ಇಂಟ್ರೆಸ್ಟೆಡ್, ಜಾಸ್ತಿ ಇಷ್ಟಪಡ್ತಾರೆ ಮತ್ತು ಅದರ ಜೊತೆಗೆ ಬೇಗ ಒಳಗಾಗ್ತಾರೆ ಅನ್ನುವಂಥದ್ದು ಕೆಲವೊಂದು ಕಾಂಬಿನೇಷನ್ಸ್ ಇದೆ. ಇನ್ನು ಅದೇ ರೀತಿ ಸಹ ಈ ಲಗ್ನಗಳಂತ ನಾವು ತೆಗೆದುಕೊಳ್ಳೋಕ್ಕೋದ್ರೆ ಈ ವೃಷಭ ಲಗ್ನ ಜನನ ಆದಂಥವರಿಗೆ ರಾಹು ದಶಾ ಕಾಲದಲ್ಲಿ ಅಥವಾ ಶುಕ್ರ ಭುಕ್ತಿ ನಡೆಯುವಂಥ ಸಂದರ್ಭದಲ್ಲಿನೂ ಪ್ರೇಮ ವಿವಾಹಕ್ಕೆ ಒಳಗಾಗುವಂಥದ್ದು ಈ ಕೆಲವೊಂದು ಜಾತಕದ ಕಾಂಬಿನೇಷನ್ಸ್ ಇರುತ್ತೆ. ಇನ್ನು ಮಿಥುನ ಲಗ್ನ, ಕನ್ಯಾ ಲಗ್ನದಲ್ಲಿ ಜನನ ಆದಂಥವರಿಗೆ ಈ ಬುಧ ದಶ ರಾಹು ಭುಕ್ತಿ ನಡೆಯುವಂಥ ಸಂದರ್ಭದಲ್ಲಿನೂ ಈ ಪ್ರೇಮ ವಿವಾಹಕ್ಕೆ ಸಿಲುಕೊಳ್ಳುವಂಥದ್ದು ಇರುತ್ತೆ, ಸಿಕ್ಕಾಕೊಂತಾರೆ ಮದುವೆ ವಿಚಾರದಲ್ಲಿ.
ಸಮಸ್ಯೆಗಳು ಎದುರಿಸ್ತಾ ಇರ್ತಾರೆ. ಕೆಲವೊಂದು ದಶಾಭುಕ್ತಿಗಳಲ್ಲಿ ನಾವು ನೋಡಿದಾಗ ಇದನ್ನೆಲ್ಲ ನೋಡಬೇಕಾಗುತ್ತೆ. ಇನ್ನು ಸಾಮಾನ್ಯವಾಗಿ ರಾಹು ದಶೆ ನಡೆಯುವಂಥ ಸಂದರ್ಭದಲ್ಲಿ ಅಥವಾ ಬುಧ ದಶೆ ಅಥವಾ ಕುಜ ದಶೆ ನಡೆಯುವಂಥ ಸಂದರ್ಭದಲ್ಲಿನೂ ಈ ಪ್ರೇಮ ವಿವಾಹದಲ್ಲಿ ಆಗುವಂಥದ್ದು ನಾವು ಗಮನಿಸಬಹುದು. ಇನ್ನು ಅದೇ ರೀತಿ ಸಹ ಬುಧ ದಶ ಕಾಲದಲ್ಲಿ ರಾಹು ಭುಕ್ತಿ ನಡೆಯುವಾಗ ಅಥವಾ ರಾಹು ದಶ ಬುಧ ಭುಕ್ತಿ ನಡೆಯುವಾಗ ವಿದ್ಯಾಭ್ಯಾಸದಲ್ಲಿ ಕುಂಠಿತವಾಗಿ ಪ್ರೇಮ ವಿವಾಹ ಆಗುವಂಥದ್ದು ಇರುತ್ತೆ. ಕೆಲವು ನೋಡಿ ಎಜುಕೇಷನ್ ಮಾಡ್ತಾ ಇರ್ತಾರೆ, PUC ಆಗ್ತಾ ಇರ್ತಾರೆ, ಅದು ಯಾವುದೋ ಒಂದು ಸಬ್ಜೆಕ್ಟನ್ನು ಆಯ್ಕೆ ತೆಗೆದುಕೊಳ್ತಾ ಇರ್ತಾರೆ, ಕಾಲೇಜಲ್ಲೇ ಇಷ್ಟಪಡ್ತಾರೆ. ಕಾರಣ ಏನಪ್ಪ ಅಂದರೆ ಈ ಥರ ಕಾಂಬಿನೇಷನ್ಸ್ ಇದ್ದಾಗ ಈ ಥರ ಸಮಸ್ಯೆಗೆ ಒಳಗಾಗುವಂಥದ್ದು ಇರುತ್ತೆ. ಇದು ನಾನು ಹೀಗೆ ಹೇಳಿರುವಂಥದ್ದು ಮದುವೆ ವಿಚಾರದಲ್ಲಿ, ಅಂದರೆ ಪ್ರೇಮ ವಿವಾಹ ಆಗುವಂತಹದ್ದು ಕಾಂಬಿನೇಷನ್ಸ್ ಕೆಲವು ಜಾತಕದ ಅನುಸಾರವಾಗಿ. ಆದರೆ ಈ ರೀತಿ ಕಾಂಬಿನೇಷನ್ಸ್ ಇದ್ದು ಕೆಲವೊಮ್ಮೆ ಪ್ರೇಮ ವಿವಾಹ ಆಗೋದಿಲ್ಲ. ಕಾರಣ ಏನಪ್ಪ ಅಂದರೆ ಇಷ್ಟಪಟ್ಟಿರೋರು ಸಿಗೋದಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಪ್ರೇಮ ವಿವಾಹ ಯೋಗ ಇದ್ದರೂ ಸಹ ಈ ಚಂದ್ರನ ದಶಾಕಾಲದಲ್ಲಿ ಕುಜ ಭುಕ್ತಿ ನಡೆಯುವಂಥ ಸಂದರ್ಭದಲ್ಲಿ ಏನಾದರೂ ಚಂದ್ರ ವೃಶ್ಚಿಕ ರಾಶಿಯಲ್ಲಿದ್ದು ಕುಜ ಕರ್ಕಾಟಕ ರಾಶಿಯಲ್ಲಿ ಏನಾದರೂ ಜಾತಕದ ಕುಂಡಲಿಯಲ್ಲಿ ಇದ್ದಾಗಲೂ ಪ್ರೇಮ ವಿವಾಹ ಆಗೋದಿಲ್ಲ. ನೋಡಿ, ಕಾಂಬಿನೇಷನ್ ಸಿಗುತ್ತೆ. ಲಗ್ನಾಧಿಪತಿ ಸಪ್ತಮದಲ್ಲಿರಲಿ, ಸಪ್ತಮಾಧಿಪತಿ ಲಗ್ನದಲ್ಲಿರಲಿ, ಇದ್ರೂ ಸಹ ಈ ಥರ ಕಾಂಬಿನೇಷನ್ಸ್ ಇದ್ದಾಗ ನೀಚ ಸ್ಥಾನದಲ್ಲಿದ್ದಾಗ ಆಗೋಕ್ಕೆ ಆಗೋದಿಲ್ಲ. ಮತ್ತು ಅದೇ ರೀತಿ ರಾಹು ಏನಾದರೂ ಸಪ್ತಮ ಸ್ಥಾನದಲ್ಲಿದ್ದು ಧನುರ್ ರಾಶಿಯಲ್ಲಿ ರಾಹು ಇದ್ದಂಥ ಸಂದರ್ಭದಲ್ಲಿ ರಾಹು ದಶಾಕಾಲದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರೇಮ ವಿವಾಹ ಆಗೋದಿಲ್ಲ. ಇದು ಒಂದು ಕೆಲವು ಕಾಂಬಿನೇಷನ್ಸ್ ಇರುತ್ತೆ. ಇದು ಜಾತಕದ ಕೆಲವೊಂದು ಒಂದು ಸರ್ವೆಯ ಪ್ರಕಾರದಲ್ಲಿ ಈ ಕೆಲವೊಂದು ಮಾಡಿರುವಂಥ ಕಾಂಬಿನೇಷನ್ಸ್ ಆಗಿರುತ್ತೆ. ಮತ್ತು ಅದೇ ರೀತಿ ಮೀನರಾಶಿಯಲ್ಲಿ ಏನಾದರೂ, ಅದು ಮೀನರಾಶಿ ಅಥವಾ ಧನುರಾಶಿಯಲ್ಲಿ ಏನಾದರೂ ಗುರು ಏನಾದರೂ ಮಕರ ರಾಶಿ ರಾಶ್ಯಾಧಿಪತಿ ಅಂತ ನಾವು ತೆಗೆದುಕೊಳ್ತೀವಿ, ಧನುರಾಶಿ ಮೀನರಾಶಿಯಾಧಿಪತಿ ಅಂತ ತೆಗೆದುಕೊಳ್ತೀವಿ, ಅಥವಾ ರಾಶಿ ಅಧಿಪತಿಗಳು ಏನಾದರೂ ನೀಚ ಸ್ಥಾನ ಅಂದರೆ ಗುರುಗೆ ಮಕರ ರಾಶಿ ನೀಚನಾಗಿರ್ತಾನೆ, ಅಂತಹದ್ದೇನಾದರೂ ಸಪ್ತಮ ಸ್ಥಾನವೇ ಆಗಿದ್ದಾಗನೂ ಸಹ ಈ ಪ್ರೇಮ ವಿವಾಹ ಆಗೋದಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ ಮದುವೆವರೆಗೂ ಬರುತ್ತೆ, ಯಾವುದೋ ಒಂದು ಚಿಕ್ಕ ಪುಟ್ಟ ವಿಚಾರಕ್ಕೆ ಕಲಹಗಳ ಹಾಗೆ ಅಲ್ಲಿ ಬಿಟ್ಟೋಗುವಂಥ ಸಾಧ್ಯತೆ ಇರುತ್ತೆ. ಇದು ಸಾಮಾನ್ಯವಾಗಿ ನಡೀತಾ ಇದೆ. ಈಗ ಇಷ್ಟಪಟ್ಬಿಟ್ಟಿರ್ತಾರೆ ಮಕ್ಕಳು, ಗಂಡು ಮಗು ಆಗಬಹುದು ಅಥವಾ ಹೆಣ್ಣು ಮಗು ವಿಚಾರದಲ್ಲಿ ಇಷ್ಟಪಟ್ಟಿರ್ತಾರೆ, ಮನೆಯಲ್ಲಿ ಒಪ್ಪಿಗೆ ಇರೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ತಂದೆ ತಾಯಿ ಎದುರ್ಸೋಕ್ಕಾಗ್ದಿರ ಅಯ್ಯೋ ಬೇಡ, ತಂದೆಯನ್ನ ನೋವು ಮಾಡೋದು ಬೇಡ ಅಂತೇಳಿ ಎಲ್ಲೋ ಒಂದು ಕಡೆ ಕ್ಯಾನ್ಸಲ್ ಆಗಿರುವಂಥದ್ದಿದೆ. ಮತ್ತು ಅದೇ ತದ್ವಿರುದ್ಧವಾಗಿ ತಂದೆ ತಾಯಿಗೆ ಇಷ್ಟ ಇರುತ್ತೆ, ನನ್ನ ಮಗಳು ಇಷ್ಟಪಟ್ಟಿದ್ದಾರೆ ಮಾಡೋಣ ಅನ್ನುವಂಥ ಅಭಿಪ್ರಾಯ ಇರುತ್ತೆ. ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ಥರ ಕಾಂಬಿನೇಷನ್ಸ್ ದಶಾಕಾಲದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಎಲ್ಲರೂ ಇಷ್ಟಪಟ್ಟಿದ್ರೂ ಹುಡುಗನ ವಿಚಾರದಲ್ಲಾಗಲಿ ಅಥವಾ ವಧುವಿನ ವಿಚಾರದಲ್ಲಿ ಆಗಲಿ ಕಿರಿಕಿರಿ ಆಗಿ ಬಿಟ್ಟೋಗೋ ಸಾಧ್ಯತೆಗಳು ಭಾಳಷ್ಟು ಇರುತ್ತೆ. ಅದಕ್ಕೆ ಆ ದಶಾಕಾಲದಲ್ಲಿ ಬಹಳ ಜಾಗೃತವಾಗಿ ಮದುವೆ ವಿಚಾರದಲ್ಲಿ ಮಾತುಕತೆ ಆಗಿದೆ, ಎಲ್ಲರೂ ಸಹ ಒಪ್ಕೊಂಡಿದ್ದಾರೆ ಅಂತ ಹೇಳಿದ್ರೂ ಯಾವುದೇ ವಿಚಾರ ಆಗ್ಬೋದು, ಮಾತನಾಡುವಾಗ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಂಡು ಅದನ್ನು ಫಾಲೋಅಪ್ ಮಾಡಬೇಕಾಗುತ್ತೆ. ಮತ್ತು ಅದೇ ರೀತಿ ಸಹ ಕೆಲವೊಂದು ಈ ಥರ ನಡೀತಾ ಇದೆ, ಯಾವಾಗಲೂ ನೋಡು ಕಲಹಗಳಾಗ್ತಾ ಇದೆ. ಈಗಾಗಲೇ ಇಷ್ಟಪಟ್ಟು ಮದುವೆ ಆಗಿರುವಂಥವ್ರು ಎಷ್ಟೋ ಜನ ಇದ್ದಾರೆ. ಹಾಗಾಗಿ ಇಷ್ಟಪಟ್ಟು ಮದುವೆ ಆಗಿರುವಂಥವ್ರು ಕಿರಿಕಿರಿ ಸಮಸ್ಯೆಗಳು ಸಹ ಎದುರಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಒಂದು ಮಾತಿತ್ತು, ಗಾದೆ ಮಾತು, ಈ ಗಂಡ ಹೆಂಡತಿ ಜಗಳ ಅಂತ ಹೇಳಿದ್ರೆ ಉಂಡು ಮಲಗೋ ತನಕ ಅಂತ. ಈಗ ತದ್ವಿರುದ್ಧ ಏನಾಗಿದೆ ಅಂದರೆ, ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂದರೆ ಸೆನ್ಸಿಟಿವ್ ಜಾಸ್ತಿ ಆಗಿದ್ದಾರೆ. ಚಿಕ್ಕ ವಿಚಾರ ಏನಾದರೂ ಜಗಳ ಆಯಿತು ಅಂದರೆ, ಈಗ ಅತ್ತೆ ಏನಾದರೂ ಅತ್ತೆ ಸೊಸೆ ಕಿರಿಕಿರಿ ಆಗಿ ಅದನ್ನು ಕೋರ್ಟು ಕಚೇರಿವರೆಗೂ ಹೋಗಿದೆ. ಮತ್ತು ಅದೇ ರೀತಿ ಗಂಡ ಸ್ವಲ್ಪ ಹೇಳಿದ ಮಾತು ಕೇಳಲ್ಲ ಅಥವಾ ಏನೋ ಕಿರಿಕಿರಿ ಆಗ್ತಾ ಇದೆ ಅಂತ ಚಿಕ್ಕ ವಿಚಾರ ಅದು ದೊಡ್ಡ ಮಟ್ಟಿಗಾಗಿ ಕೋರ್ಟು ಕಚೇರಿಗೆ ಹೋಗಿ ವಿಚ್ಛೇದನೆವರೆಗೂ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಒಂದು ಈ ಥರ ಕಾಂಬಿನೇಷನ್ಸ್, ನಾನು ಈಗ ಹೇಳಿರುವಂಥ ರೀತಿಯ ಕಾಂಬಿನೇಷನ್ಸ್ ಆಗಬಹುದು, ಅಥವಾ ಗ್ರಹ ಮೈತ್ರಿಕೂಟ ಅನ್ನುವಂಥದ್ದು ಏನಾದರೂ ಸರಿ ಇಲ್ಲ ಅಂತ ಪಕ್ಷದಲ್ಲೇನೋ ಸಮಸ್ಯೆಗಳನ್ನು ಎದುರಿಸುವಂಥದ್ದಿರುತ್ತೆ. ಅದಕ್ಕೆ ಬಹಳಷ್ಟು ಎಚ್ಚರಿಕೆಯಿಂದ ನಾವು ಈ ಪ್ರೇಮ ವಿವಾಹ ಆಗಬಹುದು ಅಥವಾ ಎಲ್ಲರೂ ಒಪ್ಪಿಗೆ ಆಗಿರುವಂಥ ಸಂದರ್ಭದಲ್ಲಿನೂ ಸಹ ಕೆಲವು ದಶಾಕಾಲದಲ್ಲಿನೂ ಅವರು ಮದುವೆ ವಿಚಾರದಲ್ಲಿ ಬಂದು ಕ್ಯಾನ್ಸಲ್ ಆಗಿರುವಂಥದ್ದಿದೆ. ಹಾಗಾಗಿ ನಾನು ಇಲ್ಲಿ ಪ್ರೇಮ ವಿವಾಹದೊಂದೇ ನಾನು ಇದು ಕಾಂಬಿನೇಷನ್ಸ್ ನಾವು ತೆಗೆದುಕೊಳ್ಳುವಂಥದ್ದಿಲ್ಲ. ಈಗ ಉದಾಹರಣೆಗೆ ತಂದೆ ತಾಯಿನೇ ಯಾವುದೋ ಒಂದು ಹೊಸ ಸಂಬಂಧವನ್ನು ಹುಡುಕಿ ಮಾಡುವಂಥ ಸಂದರ್ಭದಲ್ಲಿ ಸಹ ಈ ಮದುವೆ ವಿಚಾರ ಚೌಟ್ರಿ ಆಗ್ಬೋದು, ಅಥವಾ ಹಣಕಾಸು ಕೊಟ್ಟು ತೆಗೆದುಕೊಳ್ಳುವಂಥದ್ದು ಆಗಬಹುದು, ಅಥವಾ ಅಡುಗೆ ವಿಚಾರ ಆಗ್ಬೋದು, ಯಾವುದೋ ಚಿಕ್ಕ ವಿಚಾರಕ್ಕೆ ಮದುವೆವರೆಗೂ ಬಂದು ಮುರಿದು ಬಿದ್ದಿರುವಂಥದ್ದು ಇದೆ. ಯಾಕಂದರೆ ಪ್ರೇಮ ವಿವಾಹಕ್ಕೂ ಅನ್ವಯ ಆಗುತ್ತೆ, ಮತ್ತು ಇದು ಅರೇಂಜ್ ಮ್ಯಾರೇಜ್ ವಿಚಾರಕ್ಕೂ ಈ ಥರ ದಶಾಕಾಲದಲ್ಲಿನೂ ಸ್ವಲ್ಪ ಎಚ್ಚರಿಕೆಯಿಂದ ಮದುವೆ ವಿಚಾರಕ್ಕೆ ಕೈ ಹಾಕಬೇಕಾಗುತ್ತೆ.
ಗುರುಜಿ, ಹಾಗೆ ಪ್ರತಿ ಸಂಚಿಕೆಯಲ್ಲೂ ಕೂಡ ಒಂದೊಂದು ಮಂತ್ರದ ಬಗ್ಗೆ ತಿಳಿಸ್ತಾ ಬರ್ತಾ ಇದ್ದೀರಾ.
ಹೌದು,
ಇವತ್ತಿನ ಸಂಚಿಕೆಯಲ್ಲಿ ಯಾವ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಜಿ?
ಒಂದು ಬೀಜಾಕ್ಷರ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ನಾವು ಗಮನಿಸ್ಬೋದು, ವೇದ ಮತ್ತು ಕೆಲವು ಮಂತ್ರಗಳಲ್ಲಿ ತನ್ನದೇ ಆದಂಥ ಒಂದು ಶಕ್ತಿ ಇರುತ್ತೆ, ಬೀಜಾಕ್ಷರಗಳಲ್ಲಿನೂ ಅದೇ ಆದಂಥ ಶಕ್ತಿ ಇರುತ್ತೆ. ಆದರೆ ಇವತ್ತು ತಿಳಿಸ್ಕೊಡುವಂಥ ಬೀಜಾಕ್ಷರಲ್ಲಿ ಅಂತ ಹೇಳಿದ್ರೆ ಸರ್ವ ಅಭಿಷ್ಟ ಸಿದ್ಧಿ ಆಗುವಂಥದ್ದು, ಯಾವುದೇ ಕೆಲಸ ಆಗ್ಬೋದು, ಕೆಲಸದಲ್ಲಿ ಅನುಕೂಲ ಆಗುವಂಥ ಒಂದು ಬೀಜಾಕ್ಷರ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆ ಬೀಜಾಕ್ಷರ ಮಂತ್ರಗಳು ಹೇಗಿದೆ ನೋಡೋಣ. ನೋಡಿ, ಹೋಂ ಹರಾಂ ಹರೀಂ ಕ್ರೋಂ ಕ್ರೀಂ ಕ್ರೋಂ ಕ್ರಹ ಶ್ರೀ ಶೇಷರಾಜಾಯ ನಮಃ ಹೂಂ ಹಾಂ ಹಂ ವಂ ಕ್ರೇಂ ಕ್ರೇಂ ಸಂ ಸಂ ಸ್ವಾಹ. ಇದು ಒಂದು ಬೀಜಾಕ್ಷರ ಮಂತ್ರ. ಈ ಕಾಂಬಿನೇಷನ್ಸ್ ಹೇಗೆ ಅಂತ ಹೇಳ್ತೇನೆ. ಈ ಮಂತ್ರವನ್ನು ಸತತವಾಗಿ ಕನಿಷ್ಠ ಪಕ್ಷ ಅಂತ ಹೇಳಿದ್ರೂ ಒಂದು 51 ಸತಿ ಅಥವಾ 108 ಸತಿ ಹೇಳಿಕೊಂಡು, ಇವತ್ತು ಯಾವುದೋ ಒಂದು ಸರ್ಕಾರಿ ಕೆಲಸ ಆಗಬೇಕು, ಸರ್ಕಾರಿ ಕೆಲಸದಲ್ಲಿ ಇರುವಂತಹ ವಿಚಾರದಲ್ಲಿ ಏನೋ ಒಂದು ಫೈಲ್ ಮೂವ್ ಆಗಬೇಕು, ಅಥವಾ ನಾವು ಮಾಡುವಂಥ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನುವಂಥದ್ದು ಈ ದಿನ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ಈ ಬೀಜಾಕ್ಷರ ಮಂತ್ರವನ್ನು ಹೇಳಿಕೊಂಡು ನಿಮ್ಮ ಕೆಲಸದ ನಿಮ್ಮ ಪ್ರಯತ್ನ ಮಾಡಿದ್ರೆ ಖಂಡಿತ ಶುಭ ಫಲ ಉಂಟಾಗಲಿಕ್ಕೆ ಸಾಧ್ಯ ಇರುತ್ತೆ.
ಗುರುಜಿ, ಹಾಗೆ ಇವತ್ತಿನ ಆಯುಷ್ ಆರೋಗ್ಯದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಬಹಳಷ್ಟು ತಲೆ ಕೂದಲು ಬಹಳಷ್ಟು ಉದುರ್ತಾ ಇರುತ್ತೆ ಕೆಲವರಿಗೆ, ಅದಕ್ಕೆ ಏನು ಮಾಡ್ಕೋಬಹುದು, ಮನೆ ಮದ್ದು ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡೋಣ ಏನಿದೆ ಅಂತ. ನೋಡಿ, ಕೂದಲು ಬಹಳಷ್ಟು ಉದುರ್ತಾ ಇದೆ ಅಂತ ಹೇಳಿದ್ರೆ ದಾಸವಾಳದ ಹೂವು ಮತ್ತು ಎಲೆ ಬಹಳ ಕೆಲಸ ಮಾಡುತ್ತೆ. ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ, ಚೆನ್ನಾಗಿ ಒಣಗಿಸಿ ಅದನ್ನು ನಂತರ ಪುಡಿ ಮಾಡಿಟ್ಕೋಬೇಕು. ಅದರ ಜೊತೆಗೆ ಮೆಂತ್ಯದ ಒಂದು ಪುಡಿಯನ್ನು ಒಂದು 2 ಸ್ಪೂನಷ್ಟು ಬೆರೆಸಿ ದಾಸವಾಳದ ಹೂವು ಮತ್ತು ಎಲೆ ಇದೆಯಲ್ವ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕೂದಲಿಗೆ ಹಚ್ಕೊಳ್ಬೇಕು. ಒಂದು ಕನಿಷ್ಠ ಪಕ್ಷ ಅಂತ ಹೇಳಿದ್ರೆ 1 ಗಂಟೆ ಕಾಲದಲ್ಲಿವರೆಗೂ ಸಹ ಕೂದಲಿಗೆ ಹಾಕಿಡಬೇಕು. ನಂತರ ಸ್ನಾನ ಮಾಡೋದ್ರಿಂದ ಇದು ಪ್ರತಿದಿನ ನೀವು ಮಾಡ್ಕೊಂಡು ಹೋಗ್ತಾ ಇದ್ರೇನು ಬೇಗನೆ ಏನು ಕೂದಲು ಉದುರ್ತಾ ಇರುವಂಥದ್ದು ಬೆಳೆಯೋದಕ್ಕೆ ಚೆನ್ನಾಗಿ ಆಗಲಿಕ್ಕೆ ಇರುತ್ತೆ. ಇದು ಸರಳವಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಒಂದು ಮನೆ ಮದ್ದಾಗಲಿಕ್ಕೆ ಇರುತ್ತೆ.
JP ನಗರದಿಂದ ಲತಾ ಕಾಲರ್ ರೆಡಿ ಇದ್ದಾರೆ. ನಮಸ್ತೆ ಲತಾ.
ಹಾಂ, ನಮಸ್ತೆ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತುಮ್ಮ?
ನಮ್ಮ ತಮ್ಮನ ಬಗ್ಗೆ ಕೇಳಬೇಕಿತ್ತು.
ಹೆಸರೇಳಿಮ್ಮ.
ಶ್ರೀನಿವಾಸ್ ಅಂತ.
ಹುಟ್ಟಿದ ದಿನಾಂಕ ತಿಳಿಸಿ.
31-12.
31-12.
73.
73. ಹುಟ್ಟಿದ ಸಮಯ ಹಾಗೂ ಸ್ಥಳ ತಿಳಿಸಿಮ್ಮ.
4ರಿಂದ 4:15.
4ರಿಂದ 4:15, ಮಧ್ಯಾಹ್ನನ ಅಥವಾ ಬೆಳಗಿನ ಜಾವನ?
ಹಾಂ, ಸಾಯಂಕಾಲ 4:15, 4ರಿಂದ 4:15.
ಓ ಓಕೆ ಓಕೆ ಸರಿಮಾ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿಮ್ಮ.
ಬೆಂಗಳೂರಲ್ಲಿ ಹುಟ್ಟಿರೋದು. ಹ್ಞೂ, ಆಯಿತು.
ನಮಸ್ತೆ ಅಮ್ಮ.
ಹಾಂ, ನಮಸ್ತೆ ಗುರುಜಿ.
ಹ್ಞೂ ಹ್ಞೂ ಏನು ಕೇಳಬೇಕಾಯ್ತಮ್ಮ ಇವ್ರ ಬಗ್ಗೆ?
ಅದೇ ಅವರು ಬಿಸ್ನೆಸ್ ಮಾಡ್ತಾರೆ ಗುರುಜಿ, ಒಂದು ಅದೇ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇಟ್ಟಿದ್ದಾರೆ.
ಏನು ಬಿಸ್ನೆಸ್ ಮಾಡ್ತಾ ಇದ್ದಾರೆ? ಓಕೆ.
ಅವರು ಅಂಗಡಿ ಇಟ್ಟಿದ್ದಾರೆ ಗುರುಜಿ.
ಹ್ಞೂ ಹ್ಞೂ
ಅವರು ಇವಾಗಿರೋ ಅಂಗಡಿ ಚೆನ್ನಾಗಿದೆ, ಅವರು ಖಾಲಿ ಮಾಡು ಅಂತ ಇದು ಮಾಡ್ತಾ ಇದ್ದಾರೆ ಗುರುಜಿ.
ಹಾಂ ಹಾಂ ಸೊ ಚೆನ್ನಾಗಿ ವ್ಯಾಪಾರ ನಡೀತಾ ಇದೆ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ಆದರೆ ಅಲ್ಲಿಂದ ಓನರು ಬೇರೆ ಕಡೆ ಹೋಗಿ.
ಅದಕ್ಕೆ ನಮ್ಮ ತಮ್ಮವರು ಅದೇ ಹಾಂ, ಅಲ್ಲಿಂದ ಖಾಲಿ ಮಾಡು ಅಂತ ಹೇಳ್ತಾ ಇದ್ದಾರೆ ಗುರುಜಿ. ಅವ್ರಿಗೆ ನಮ್ಮ ತಮ್ಮವ್ರಿಗೆ ಇಷ್ಟ ಇಲ್ಲ ಅಲ್ಲಿ ಖಾಲಿ ಮಾಡೋದಕ್ಕೆ, ಅಲ್ಲೇ ನಡಿಬೇಕು ಅಂತ ಅವ್ರಿಗೆ ಇದು.
ಹ್ಞೂ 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 ಒಂದು ಇವರ ಜಾತಕದಲ್ಲಿ ಸ್ಥಾನಪಲ್ಲಟನೆ ಆಗೋದು ಸ್ವಲ್ಪ ಕಡಿಮೆನೇ ಇದೆ.
ಅಲ್ಲೇ ಆಗುತ್ತಾ ಗುರುಜಿ?
ಸ್ವಲ್ಪ ಕೂತು ಅದರ ಬಗ್ಗೆ ಮಾತನಾಡೋದು ಅವ್ರ ಹತ್ರ ಒಳ್ಳೆಯದು. ದೈವಶಕ್ತಿಗೆ ಒಂದು ಪರಿಹಾರ ಕೊಡ್ತೇನೆ, ನೋಡೋಣ. ಯಾಕಂದರೆ ನಾನು ಕೆಲವೊಂದು ಸರಳವಾಗಿ ಕೊಟ್ಟಿರುವಂಥದ್ದು ಸಕ್ಸಸ್ ಆಗಿದೆ. ಈ ಥರ ಸಮಸ್ಯೆ ಇರೋರು ಬಹಳ ಜನ ಬಂದು ಹೋಗಿದ್ದಾರೆ. ನಿಮ್ಮ ಇವ್ರಿಗೆ ಹೇಳಿ, ಅಣ್ಣ ಅವ್ರಿಗೆ ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ, ಇವರು ಪೂರ್ವ ಭದ್ರ ನಕ್ಷತ್ರ ಆಗ್ಬೋದು, ಅಥವಾ ಪ್ರತಿ ಶನಿವಾರ ಶನಿವಾರ ಸಾಧ್ಯವಾದಷ್ಟು ಒಂದು ಬೂದು ಮುಳಕಾಯಿ ದೃಷ್ಟಿ ತೆಗೆದು ಅವ್ರಿಗೆ ಮೊದಲಿಗೆ ಅವ್ರಿಗೆ ದೃಷ್ಟಿ ತೆಗಿಬೇಕು, ನಂತರ ಅಂಗಡಿಗೂ ದೃಷ್ಟಿ ತೆಗೆದು ಒಂದು 11 ರೂಪಾಯಿ ಅಷ್ಟು ಹೊಡಿಬಾರ್ದು, ಅದನ್ನು ದಕ್ಷಿಣೆ ಇಟ್ಟು ವೀಳ್ಯದೆಲೆ ಸಮೇತ ಆ ಹತ್ತಿರದಲ್ಲಿ ಯಾವುದಾದ್ರೂ ಈ ಶನೇಶ್ವರ ದೇವಾಲಯ ಆಗ್ಬೋದು ಅಥವಾ ಆಂಜನೇಯನ ದೇವಾಲಯ ಆಗ್ಬೋದು, ತೆಗೆದುಕೊಂಡೋಗಿ ದಾನ ಅಂತ ಕೊಡೋಕ್ಕೆ ಹೇಳಿ. ಈ ರೀತಿ ಒಂದು 2 ಸತಿ ಮಾಡೋಕ್ಕೆ ಹೇಳಿ, ಖಂಡಿತ ಅಲ್ಲೇ ಇರುವಂಥದ್ದು ಇರುತ್ತೆ. ಕೆಲವೊಂದು ದೃಷ್ಟಿ ಬೀಳುತ್ತೆ, ಚೆನ್ನಾಗಿ ವ್ಯಾಪಾರ ಆಗ್ತಾಯಿದ್ರೆ ಇನ್ಯಾರೋ ಒಂದು ಬಂದು ಕೂತ್ಕೊಳ್ಳೋದಕ್ಕೆ ಅಥವಾ ಖಾಲಿ ಮಾಡಿಸುವಂಥದ್ದು, ಇದು ಪ್ರಕ್ರಿಯೆ ನಡೀತಾ ಇದೆ. ನೋಡೋಣ, ಈ ರೀತಿ ಮಾಡಲಿಕ್ಕೆ ಹೇಳಿ ಒಳ್ಳೆಯದಾಗುತ್ತಮ್ಮ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಲತಾ ಗುರುಜಿ. ಹಾಗೆ ಇವತ್ತಿನ ಅರಿವು ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಇವತ್ತು ಅರಿವು ಮನೆಯಲ್ಲೇ ಒಂದು ಸರಳವಾಗಿ ತಿಳ್ಕೊಳ್ಳೇಬೇಕಾಗಿರುವಂಥ ಒಂದು ವಿಚಾರ ಆಗಿರುತ್ತೆ. ನೋಡಿ, ಮನೆಯ ಮುಂದೆ ಆಗ್ಬೋದು ಅಥವಾ ಮನೆ ಒಳಗಡೆ, ಈಗ ಮನೆ ಒಳಗಡೆನೇ ಈ ಕೆಲವೊಂದು ಬಿದಿರನ್ನು ಬೆಳೆಸುವಂಥ ಪ್ರಕ್ರಿಯೆಯನ್ನು ಇಟ್ಕೊಬಿಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ಮನೆ ಮುಂಬದಿಯಲ್ಲಿ ಏನಾದರೂ ಬಿದಿರು ಇತ್ತು ಅಂತ ಹೇಳಿದ್ರೂ ಆದರೂ ಮುಂಬರಿರುವಂಥ ಮುಂದೆ ಇರುವಂಥ ಮನೆ ಆಗ್ಬೋದು ಅಥವಾ ಮನೆ ಬೆಳೆಸಿರುವಂಥ ಜಾಗದಲ್ಲಿ ಆಗ್ಬೋದು, ಅಭಿವೃದ್ಧಿ ಆಗಲಿಕ್ಕೆ ಇರೋದಿಲ್ಲ. ಇದು ಸರಳವಾದಂಥ ವಿಚಾರ, ತಿಳ್ಕೊಂಡು ಆಚರಣೆ ಮಾಡಿ ಒಳ್ಳೆಯದಾಗುತ್ತೆ.
ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರನ ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
ಸರ್ವಂ ಚಿತ್ತಮಾನಂದಪೂರ್ಣಂ.